ನಾಯಿಗಳ ದಾಳಿಗೆ ಕುರಿ ಬಲಿ, ಚಿನ್ನಸಂದ್ರ ಗ್ರಾಮದಲ್ಲಿ ಘಟನೆ. ಗ್ರಾಮದಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗಿರುವ ಆರೋಪ. ಚಿಂತಾಮಣಿ ರಾತ್ರಿ ನಾಯಿಗಳು ದಾಳಿ ಮಾಡಿ ಕುರಿಗೆ ಕಚ್ಚಿ ಸಾಯಿಸಿರುವ ಘಟನೆ ತಾಲೂಕಿನ ಚಿನ್ನಸಂದ್ರ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಅಕ್ರಂ ಪಾಷಾ ಕುರಿ ಸಾಕಾಣಿಕೆ ಮಾಡಲು ಖರೀದಿ ಮಾಡಿ ತಂದಿದ್ದು, ರಾತ್ರಿ ತಮ್ಮ ಮನೆ ಮುಂಭಾಗ ಇರುವ ಕಾಂಪೌಂಡಿನಲ್ಲಿ ಕುರಿಯನ್ನು ಬಿಟ್ಟ ಸಂದರ್ಭದಲ್ಲಿ ಬೀದಿ ನಾಯಿಗಳು ಕಚ್ಚಿ ಸಾಯಿಸಿದ್ದಾರೆ. ಸದರಿ ಗ್ರಾಮದಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ ಎಂದು ಅಕ್ರಂ ಪಾಷಾ ಮಾಧ್ಯಮದವರೊಂದಿಗೆ ಹೇಳಿದ್ದಾನೆ. ಗಲ್ಲಿ ಗಲ್ಲಿಗಳಲ್ಲಿ ತಿರುಗಾಡುತ್ತಿರುವ ಬೀದಿ ನಾಯಿಗಳ ಹಿಂಡು ವಾಹನ ಸವಾರರ ಮೇಲೆ ದಾಳಿ ಮಾಡುತ್ತವೆ. ಕೆಲ ನಾಯಿಗಳು ಬೈಕ್, ಕಾರುಗಳ ಹಿಂದೆ ಓಡಿ ಬರುತ್ತಿರುವ ಪರಿಣಾಮ ವಾಹನ ಸವಾರರು ಆತಂಕ ಪಡಬೇಕಾಗಿದೆ. ರಸ್ತೆಯಲ್ಲಿ ಚಿಕ್ಕ ಮಕ್ಕಳು, ವಯೋವೃದ್ಧರು ಸಂಚಾರ ಮಾಡಲು ಹಿಂದೇಟು ಹಾಕುವಂತಾಗಿದೆ. ರಾತ್ರಿ ವೇಳೆ ಗ್ರಾಮಸ್ಥರ ನಿದ್ದೆಗೆಡಿಸುತ್ತಿರುವ ಬೀದಿ ನಾಯಿಗಳು ಉಪಟಳ ಹೆಚ್ಚಾಗಿದೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬ್ರೇಕ್ ಹಾಕಬೇಕಾಗಿದೆ.
ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ನಾಯಿಗಳು ಇದಕ್ಕೆಲ್ಲ ಕದ್ಬಿಟ್ಟು ಹೋಗೋದಾರೆ. ಇದಕ್ಕೆಲ್ಲ ಏನು ಮಾಡಬೇಕು? ಜನಗಳಿಗೆಲ್ಲ ಕದ್ಬಿಡ್ತಾವ್ರೆ. ಇದಕ್ಕೆ ಯಾರು ರಿಸ್ಕ್ ತಗೊಳ್ತಾ ಇಲ್ಲ. ಫಸ್ಟ್ ರಿಸ್ಕ್ ತಗೊಳ್ಳಿ. ಜನಗಳು ಹೊಂಟೋಗಿದ್ರೆ ಏನು ಮಾಡೋದು? ಎಲ್ಲಿಂದ ಬರಕ್ಕೂ ದಾರಿ ಇಲ್ಲ. ಗೇಟ್ ಒಳ ಗೇಟ್ ಮೇಲೆ ಬಂದು ಬಂದವ್ರೆ. ಏನು ಮಾಡ್ಬೇಕು ಹೇಳಿ ನೀವು? ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅದಕ್ಕೆಲ್ಲ ಕಚ್ಬಿಟ್ರೆ ಯಾರು? हमारा तायर है भाई का खानदान का बड़ा भाई, उसके बच्चे कथा था नहीं वो इन्हें वो तो इसका बोल रहा है सो। हाँ, मैं क्या बोल करना सो।
ಮುಬಾರಕ್ ಪಾಷಾ ಅಂತ ಚಿನ್ನಸಂದ್ರ ಗ್ರಾಮದಲ್ಲಿ ಚಿನ್ನಸಂದ್ರ ಗ್ರಾಮದಲ್ಲಿ ಮುಬಾರಕ್ ಪಾಷಾ ನಮ್ಮ ಹೆಸರು. ಚಿನ್ನಸಂದ್ರ ಗ್ರಾಮದಲ್ಲಿ ಹಾವುಗಳು ಜಾಸ್ತಿ ಕಾಟೆ ಆಗಿ, ನಾಯಿಗಳದ್ದು ಕಾಟೆ ಜಾಸ್ತಿ ಆಗಿಬಿಟ್ಟಿದೆ. ಇಲ್ಲಿ ಯಾರೂ ಅದು ಕ್ರಮ ತಗೊಳ್ತಾ ಇಲ್ಲ.
ನಾನು ಅಕ್ರಮ್ ಪಾಷಾ ಮಾತಾಡ್ತಾ ಇದ್ದೀನಿ. ನಾನು ಅಕ್ರಮ್ ಪಾಷಾ ಮಾತಾಡ್ತಾ ಇದ್ದೀನಿ ಚಿನ್ನಸಂದ್ರ ಗ್ರಾಮ ಪಂಚಾಯತ್ನಿಂದ. ಬೆಳಗ್ಗೆ ನಾಲ್ಕು ಗಂಟೆಗೆ ಇದು ಕುರಿ ತಂದಿದ್ದೀವಿ ನಾವು ಸಾಕಕ್ಕ. ಇದಕ್ಕೆಲ್ಲ ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ಕಚ್ಬಿಟ್ಟು ಹೋಗವ್ರೆ. ಏನು ಇದಕ್ಕೆ ಕುರಿ ನಾಯಿಗಳು ಬಂದು ಇವ್ ಕುರಿಗೆ ಕಚ್ಬಿಟ್ಟು ಹೋಗವ್ರೆ.
ಕಚ್ಚಿದೆ.
ಇದಕ್ಕೆ ಕಡಿವಾಣ ಹಾಕಬೇಕು. ಈ ಥರ ಮಾಡಿದ್ರೆ ಹೆಂಗೆ? ಜನಗಳು ಎಲ್ಲ ಹೊಲ್ಟೋಗ್ಬಿಡ್ತಾವ್ರೆ.
ಚಿನ್ನಸಂದ್ರದಲ್ಲಿ ನಾನು ವೀರಭದ್ರಯ್ಯ, ಚಿನ್ನಸಂದ್ರ. ನಾಯಿಗಳ ಕಾಟ ಜಾಸ್ತಿ ಆಗೋಗ್ಬಿಟ್ಟಿದೆ, ಮಕ್ಕಳನ್ನೆಲ್ಲ ಕಚ್ತಾ ಇದೆ. ಏನು ನೋಡಿ, ದಯವಿಟ್ಟು ನೀವು ನೋಡ್ ನೋಡಿ ಸ್ವಲ್ಪ.
ಕುರಿಗಳು.
ಬಸ್ ಗ್ರಾಮ ಪಂಚಾಯತಿ ಸದಸ್ಯರು ಇದು ನಾಯಿಗಳನ್ನು ಸಹ ಕಂಟ್ರೋಲ್ ಮಾಡಬೇಕಂತ ಒದ ಮಾಡ್ತಾಯಿದ್ದೀನಿ.
ಮನೆ.